ಎಲ್ಲ ಮಕ್ಕಳಿಗೆ ಶುಭ ಮುಂಜಾನೆ. ಇವತ್ತು ನಾವು ನಾಲ್ಕನೇ ತರಗತಿ ವಿಷಯ ಕನ್ನಡ. ಈ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಾಗೆ ಪಾಠ ಮೂರು ವೀರ ಅಭಿಮನ್ಯು ಪಾಠದ ಒಂದು ಪ್ರಶ್ನೋತ್ತರಗಳನ್ನು ಸಂವಾದ ರೂಪದಲ್ಲಿ ವಿದ್ಯಾರ್ಥಿಗಳ ಜೊತೆಗೆ ಚರ್ಚೆಯನ್ನು ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಯಾವ ವಿದ್ಯಾರ್ಥಿಗೆ ಪ್ರಶ್ನೆಗೆ ಉತ್ತರ ಗೊತ್ತಿರುತ್ತೆ ಆ ಮಕ್ಕಳು ತಮ್ಮ ಕೈಯನ್ನು ಮೇಲಕ್ಕೆತ್ತಾರೆ. ಸೊ ನೀವು ನಾನು ಯಾರಿಗೆ ಹೇಳಕ್ಕೆ ಹೇಳ್ತೀನಿ ಅವ್ರು ಮಾತ್ರ ಏನು ಮಾಡ್ಬೇಕಂದ್ರೆ ಪ್ರಶ್ನೆಗೆ ಉತ್ತರವನ್ನು ಕೊಡಬೇಕು. ಹಾಗಾದರೆ ಮೊದಲನೇ ಪ್ರಶ್ನೆ, ಚಕ್ರವ್ಯೂಹವನ್ನು ರಚಿಸಿದವರು ಯಾರು? ಹಾಂ ಶ್ರಾವಣಿ.
ದ್ರೋಣಾಚಾರ್ಯವರು.
Very good. ಚಕ್ರವ್ಯೂಹನ ರಚಿಸಿದವರು ಯಾರು? ದ್ರೋಣಾಚಾರ್ಯ. ಮುಂದಿನ ಪ್ರಶ್ನೆ, ಕೌರವರು ಪಾಂಡವರು ಯಾರಿಂದ ಬಿಲ್ವಿದ್ಯೆ ಕಲಿತರು? ಕೌರವರು ಪಾಂಡವರು ಯಾರಿಂದ ಬಿಲ್ವಿದ್ಯೆ ಕಲಿತರು? ಹಾಂ ತೇಜಸ್ವಿನಿ, ಕೌರವರು ಪಾಂಡವರು ಯಾರಿಂದ ಬಿಲ್ವಿದ್ಯೆ ಕಲಿತರು?
ದ್ರೋಣಾಚಾರ್ಯರಿಂದ ಬಿಲ್ವಿದ್ಯೆ ಕಲಿತರು.
Very good. ಕೌರವರು ಮತ್ತು ಪಾಂಡವರು ದ್ರೋಣಾಚಾರ್ಯರಿಂದ ಬಿಲ್ವಿದ್ಯೆಯನ್ನು ಕಲಿತರು. ನೆಕ್ಸ್ಟ್ ಕ್ವಶನ್, ಅಭಿಮನ್ಯುವಿನ ತಂದೆಯ ಹೆಸರೇನು? ಅಭಿಮನ್ಯುವಿನ ತಂದೆಯ ಹೆಸರು ಕಾರ್ತಿಕ್ ಹೇಳ್ತಾನೆ.
ಅರ್ಜುನ್.
Very good. ಅಭಿಮನ್ಯುವಿನ ತಂದೆಯ ಹೆಸರು ಯಾರು? Arjuna. Very good. Next question, ಕೌರವರಿಗೂ ಪಾಂಡವರಿಗೂ ಯುದ್ಧ ಎಲ್ಲಿ ನಡೆಯಿತು? ಕೌರವರಿಗೂ ಪಾಂಡವರಿಗೂ ಯುದ್ಧ ಎಲ್ಲಿ ನಡೆಯಿತು? ನೆಕ್ಸ್ಟ್ ಎಲ್ಲಿ? ಕುರುಕ್ಷೇತ್ರ. Very good. ಎಲ್ಲಿ ಯುದ್ಧ ನಡೀತದ? ಕುರುಕ್ಷೇತ್ರದಲ್ಲಿ ಯುದ್ಧ ನಡೀತದೆ. ನೆಕ್ಸ್ಟ್ ಕ್ವಶನ್, ಕೊಟ್ಟಿರೋ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? ಓಕೆ, ದೊಡ್ಡಪ್ಪ, ನೀವೇಕೆ ಇಂದು ಬಹಳ ಚಿಂತಾಕ್ರಾಂತರಾಗಿರುವಿರಿ? ಯಾರಿಗೆ ಬರ್ತೈತೆ ಅವ್ರು ಅಷ್ಟೇ ಬಸ್. ದೊಡ್ಡಪ್ಪ, ನೀವೇಕೆ ಇಂದು ಬಹಳ ಚಿಂತಾಕ್ರಾಂತರಾಗಿರುವಿರಿ? ಓಂಕಾರ ಹೇಳಪ್ಪ.
ಅಭಿಮನ್ಯು.
ಯಾರಿಗೆ ಹೇಳ್ತಾನೆ?
ಅಭಿಮನ್ಯು.
ಯಾರಿಗೆ ಹೇಳ್ದ? ಅಭಿಮನ್ಯು ಹೇಳ್ದ. ಓಕೆ, ಯಾರಿಗೆ ಹೇಳ್ದ?
ದ್ರೋಣಾಚಾರ್ಯರು.
ಹಾಂ ಹಾಂ ಧರ್ಮರಾಯ ಮತ್ತು ಭೀಮಸೇನ. ಧರ್ಮರಾಯನಿಗೆ ಹೇಳ್ತಾನೆ ಇಲ್ಲಿ ಮುಖ್ಯವಾಗಿ. ಯಾರಿಗೆ ಹೇಳ್ದ ಅವನು? ಹಾಂ ಕೂತ್ಕೋ, ಚಪ್ಪಾಳ್ರೆ. ನಿನ್ನನ್ನು ಪಡೆದ ನಾವೇ ಧನ್ಯರು. ನಿನ್ನನ್ನು ಪಡೆದ ಅಥರು.
ಧರ್ಮರಾಯ.
ಯಾರಿಗೆ ಹೇಳ್ದ?
ಅಭಿಮನ್ಯುಗೆ.
Very good. Next ಮುಂದಿನ ಪ್ರಶ್ನೆ, ಏನು ಕಂದ, ನೀನು ಯುದ್ಧದಲ್ಲಿ ಚಕ್ರವ್ಯೂಹವನ್ನು ಭೇದಿಸುವೆಯಾ? ಏನು ಕಂದ, ನೀನು ಯುದ್ಧದಲ್ಲಿ ಚಕ್ರವ್ಯೂಹವನ್ನು ಭೇದಿಸುವೆಯಾ? ಹಾಂ ಪ್ರೀತಮ್.
ಅಭಿಮನ್ಯುವಿನ ತಾಯಿ ಹೇಳಿದರು.
ಯಾರಿಗೆ?
ಅಭಿಮನ್ಯುವಿಗೆ.
ವೆರಿ ಗುಡ್, ಚಪ್ಪಾಳೆ. ಹಾಂ ನೆಕ್ಸ್ಟ್, ಈಗ ಹೊಂದಿಸಿ ಬರೀರಿ. ಈ ಎಲ್ಲ ಪ್ರಶ್ನೆಗಳಿಗೆ ಒಬ್ಬರೇ ಉತ್ತರ ಕೊಡಬೇಕಾಗತ್ತೆ. ಸೊ ಯಾರು ಕೊಡ್ತೀರಿ ಅನ್ನೋದು ಕೈ ಎತ್ತಿ ಹೊಂದಿಸಿ ಬರೀರಿ. ಯಾರು ಕೊಡ್ತೀರಿ?
ಎಸ್, ತೇಜಸ್, ಸುಜನ್. ಎಸ್, ಸುಜನ್ಗೆ. ಸುಭದ್ರೆ, ಸುಭದ್ರೆ ಯಾರು? ಸುಭದ್ರೆ ಈಗ ಅವ್ರು ಹೇಳ್ತಕ್ಕ ಸುಮ್ಮರಿದ್ರ. ಸುಭದ್ರೆ.
ಸುಭದ್ರೆರಿ.
ಹಾಂ ಹಾಂ ಸ್ನೇಹ ಪಾಟೀಲ್ ಅಂತಲ್ಲ. ಸುಭದ್ರೆ ಯಾರು?
ಅಭಿಮನ್ಯುವಿನ ತಾಯಿ.
ಉತ್ತರೆ, ಸುಮಿತ್ರ,
ಅಭಿಮನ್ಯುವಿನ ಹೆಂಡತಿ. ಅಭಿಮನ್ಯುವಿನ ಸಾರಥಿ.
ಧರ್ಮರಾಯ, ವೆರಿ ಗುಡ್, ಚಪ್ಪಾಳೆ.
ಅಭಿಮನ್ಯುವಿನ ದೊಡ್ಡಪ್ಪ.
ಎಸ್, ಇನ್ನು ಗುಂಪಿಗೆ ಸೇರಿದ ಪದವನ್ನು ಗುರುತಿಸಿ. ಇದೆಲ್ಲವನ್ನ ಒಬ್ಬರೇ ಹೇಳಬೇಕು, ಆದರೆ ರೀಸನ್ ಕೊಡಬೇಕು ಯಾಕೆ ಇದನ್ನು ತೆಗೆದಿದ್ದೀರಿ ಅಂತೇಳಿ. ಓಕೆ, ಶ್ರಾವಣಿ, ಗುಂಪಿಗೆ ಸೇರಿದ ಪದವನ್ನು ಗುರುತಿಸಿ. ಧರ್ಮರಾಯ, ಜಯದ್ರಥ, ಭೀಮಸೇನ, ಅರ್ಜುನ.
ಜಯದ್ರಥ.
ಯಾಕೆ ಜಯದ್ರಥ ಯಾಕೆ ತೆಗೆದೆ? ಭೀಮಸೇನ, ಅರ್ಜುನ, ಧರ್ಮರಾಯ ಯಾರಿವರು? ಯಾರಿಬ್ರು? ಈ ಪಾಠದಲ್ಲಿ ಬರ್ತಕ್ಕಂತಹ ಪಾಂಡವರ ಒಂದು ಗುಂಪು, ಹೌದಾ? ಇನ್ನು ಜಯದ್ರಥನ ಬಗ್ಗೆ ಇಲ್ಲಿ ಉಲ್ಲೇಖ ಇಲ್ಲ. ವಿಖ್ಯಾತ, ಕುಖ್ಯಾತ, ಹೆಸರುವಾಸಿ, ಪ್ರಸಿದ್ಧಿ.
ಕುಖ್ಯಾತ.
ಯಾಕೆ ವಿಖ್ಯಾತ, ಹೆಸರುವಾಸಿ, ಪ್ರಸಿದ್ಧಿ ಏನು ಹೇಳ್ತವೆ? ಹಾಂ, ಕುಖ್ಯಾತ ಅನ್ನೋದು ಯಾಕೆ ಹೇಳ್ತವೆ? ಕುಖ್ಯಾತ ಅನ್ನೋದು ನೆಗೆಟಿವ್ ವರ್ಡ್ ಇದೆ, ಅಂದರೆ ನಕಾರಾತ್ಮಕ ಶಬ್ದ ಇದೆ. ಮಿಕ್ಕಿದ ಮೂರು ಶಬ್ದಗಳೇನಿದಾವೆ? ಸಕಾರಾತ್ಮಕ ಇದ್ದಾವೆ. ಸೂರ್ಯ, ರವಿ, ಆರ್ಯ, ದಿನಕರ.
ಆರ್ಯ.
ಹಾಂ, ಇಲ್ಲಿ ಸೂರ್ಯ, ರವಿ, ದಿನಕರ ಅನ್ನೋದು ಸೂರ್ಯನ ಸಮಾನಾರ್ಥಕ ಶಬ್ದಗಳು. ಆರ್ಯ ಅನ್ನೋದು ಒಂದು ಬೇರೆ ಶಬ್ದ, ಇದು ಕೃಷಿಯಲ್ಲಿ ತೊಡಗಿದವನು ಅಥವಾ ಉತ್ತಮ ಕುಟುಂಬದಲ್ಲಿ ಜನಿಸಿದವನು ಅಂತ ಅರ್ಥ ಕೊಡುತ್ತೆ. ಅಭಿಮನ್ಯು, ಉತ್ತರ, ಸುಭದ್ರೆ, ಶಕುನಿ.
ಶಕುನಿ.
ಹಾಂ, ಈ ಪಾಠದಲ್ಲಿ ಶಕುನಿ ಬಂದಿಲ್ಲ, ಆದರೆ ಶಕುನಿ ಮಹಾಭಾರತದಲ್ಲಿ ಇರ್ತಾನೆ. ಹ್ಞೂ ಸೊ ಇದು ಕೂಡ ಗೊತ್ತಿದೆ. Okay, done. ಈಗ ನೆಕ್ಸ್ಟು ಕೊಟ್ಟಿರೋ ಪದ ಸ್ವಂತ ವಾಕ್ಯದಲ್ಲಿ ಬಳಸಿ ಅಂತಿದೆ. ಯಾರಿಗೆ ಬರುತ್ತೆ ಅವರು ಕೈಯನ್ನು ಮೇಲಕ್ಕೆ ಎತ್ತಬೇಕು. ಸಂದೇಹ, ಸಂದೇಹ. ಶ್ರೇಯಸ್.
ನಾವು ಬೇಯ ಬೇರೆಯವರ ಮೇಲೆ ಸಂದೇಹ ಇಡಬಾರದು.
ಹಾಂ, ಬೇರೆಯವ್ರ ಮೇಲೆ ನಾವು ಸಂದೇಹ ಪಡಬಾರದು. Very good. ಜಯಶಾಲಿ, ಜಯಶಾಲಿ, ಜಯಶಾಲಿ. ಹಾಂ, ಜಂಬಾಳೆ. ಹಾಂ
ಅಭಿಮನ್ಯುವಿನ ತಾಯಿ.
ಹಾಂ, ಜಯಶಾಲಿ ಸ್ವಂತ ವಾಕ್ಯ. ಹಾಂ,
ನಾನು ಸ್ಪರ್ಧೆಯಲ್ಲಿ ಜ- ಜಯಶಾಲಿಯಾಗಿ ಬರ್ತೇನೆ.
ಹಾಂ, ನಾನು ಸ್ಪರ್ಧೆಯಲ್ಲಿ ಜಯಶಾಲಿಯಾಗಿ ಹೊರಬರು. ನಮಸ್ಕರಿಸು. ಭೂಮಿಕಾ.
ನಾನು ತಂದೆ ತಾಯಿಗಳಿಗೆ ನಮಸ್ಕರಿಸುತ್ತೇನೆ.
ವೆರಿ ಗುಡ್, ನಾನು ತಂದೆ ತಾಯಿಗಳಿಗೆ ನಮಸ್ಕರಿಸುತ್ತೇನೆ. ಹಾಂ, ವೀರಾವೇಶ. ವೀರಾವೇಶ.
ನಮ್ಮ ಊರಿ ನಮ್ಮ ಊರಿನಲ್ಲಿ ಜಾತ್ರೆಯಲ್ಲಿ ಟಗರುಗಳನ್ನು
ಟಗರುಗಳು
ಟಗರುಗಳು ವೀರ ವಿರು
ವೀರಾವೇಶದಿಂದ
ವೀರಾವೇಶದಿಂದ ಪ ಹೋರಾಡಿದವು.
ಹೋರಾಡಿದವು ಅಥವಾ ಕಾದಾಡಿದವು. ಏನು ಮಾಡಿದವು?
ಕಾದಾಡಿದವರು.
ಹಾಂ, ನೆಕ್ಸ್ಟ್ ಕ್ವಶನ್. ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಧರ್ಮರಾಯನು ಚಿಂತಾಕ್ರಾಂತನಾಗಲು ಕಾರಣವೇನು? ಸಾಧನ.
ಕೃಷ್ಣ ಕೃಷ್ಣ ಬಲರಾಮ ಮತ್ತು ಅರ್ಜುನನ ಬಿಟ್ಟರೆ ಚಕ್ರವ್ಯೂಹವನ್ನು ಭೇದಿಸುವ ಉಳಿದ ವಿದ್ಯೆ ಉಳಿದ ಪಾಂಡವರಿಗೆ ಗೊತ್ತಿರಲಿಲ್ಲ. ಇದರಿಂದ ಭೀಮಸೇನ ಮತ್ತು ಧರ್ಮರಾಯ ಚಿಂತಾಕ್ರಾಂತರಾಗಿದ್ದರು.
ವೆಲ್ ಡನ್, ಚಪ್ಪಾಳೆ. ನೆಕ್ಸ್ಟ್, ಸುಭದ್ರೆ ಅಭಿಮನ್ಯುವನ್ನು ಏನೆಂದು ಹರಸಿದಳು? ಸುಭದ್ರೆ ಅಭಿಮನ್ಯುವನ್ನು ಏನೆಂದು ಹರಸಿದಳು? ಅಮೃತ. ಹ್ಞೂ
ಶ್ರೀಕೃಷ್ಣ ಪ್ರಮ ಪರಮಾತ್ಮನ ಕೃಪೆ ಆಗಲಿ ಮಗು, ಹೋಗಿ ಬಾ.
ಹಾಂ, ಶ್ರಾವಣಿ, ಅದನ್ನು ಕಂಪ್ಲೀಟ್ ಮಾಡು.
ಆಗಲಿ ಮಗು, ಶ್ರೀಕೃಷ್ಣ ಪರಮಾತ್ಮನ ಕೃಪೆ. ತಂದೆಯ ಶೌರ್ಯ ನಿನ್ನಲ್ಲಿರುವಾಗ ಸಂದೇಹದ ಮಾತೇ ಇಲ್ಲ. ಜಯಶಾಲಿಯಾಗಿ ಬಾ ಮಗನೇ, ಹೋಗಿ ಬಾ, ನಿನಗೆ ಮಂಗಳವಾಗಲಿ.
ವೆರಿ ಗುಡ್, ಚಪ್ಪಾಳೆ. ನೆಕ್ಸ್ಟ್, ಅಭಿಮನ್ಯು ಉತ್ತರೆಯನ್ನು ಹೇಗೆ ಸಮಾಧಾನಪಡಿಸಿದನು? ಅಭಿಮನ್ಯು ಉತ್ತರೆಯನ್ನು ಹೇಗೆ ಸಮಾಧಾನಪಡಿಸಿದನು? ಸ್ನೇಹ.
ಚಿಂತಿಸಬೇಡ ಉತ್ತರೆ, ಈ ಯುದ್ಧದಲ್ಲಿ ನಾನು ಜಯಶಾಲಿಯಾಗಿ ಹಿಂದಿರುಗುತ್ತೇನೆ. ಧೈರ್ಯಗೆಡದೆ ನನ್ನನ್ನು ನಗುಮುಖದಿಂದ ಕಳುಹಿಸಿಕೊಡು ಎಂದು ಹೇಳಿದನು.
ವೆರಿ ಗುಡ್, ಚಪ್ಪಾಳೆ. ಮುಂದಿನ ಪ್ರಶ್ನೆ, ಅಭಿಮನ್ಯು ಸಾರಥಿಯನ್ನು ಕುರಿತು ಏನು ಹೇಳಿದನು?
ಸುಮಿತ್ರ, ಆದಷ್ಟು ಬೇಗ ದ್ರೋಣ ಆದಷ್ಟು ಬೇಗ ನನ್ನನ್ನು ದ್ರೋಣಾಚಾರ್ಯರು ದ್ರೋಣಾಚಾರ್ಯರು ಚಕ್ರವ್ಯೂಹವನ್ನು ರಚಿಸಿರುವ ಕಡೆ ಬೇಗ ನನ್ನನ್ನು ಕರೆದುಕೊಂಡು ಎಂದು ಸಾರಥಿಯನ್ನು ಕುರಿತು ಹೇಳಿದನು.
ವೆರಿ ಗುಡ್, ಚಪ್ಪಾಳೆ. ನೆಕ್ಸ್ಟ್, ಮಾದರಿಯಂತೆ ಬರೆಯಿರಿ. ನೀವು ಏಕೆ, ನೀವೇಕೆ? ಆದಿತ್ಯ. ನಾವು ಏಕೆ?
ನಾವೇಕೆ.
ಶಬಾಷ್, ವೆರಿ ಗುಡ್. ಅವರು ಏಕೆ?
ಅವರೇಕೆ.
ವೆರಿ ಗುಡ್. ಅವಳು ಏಕೆ?
ಅವಳೇಕೆ.
ವೆರಿ ಗುಡ್. ಅದು ಏಕೆ?
ಅದೂಕೆ.
ಅದೇಕೆ?
ಅದೇಕೆ.
ಶಬಾಷ್, ಚಪ್ಪಾಳೆ. ಹಾಂ, ಈಗ ಒಗಟುಗಳಿಗೆ ಉತ್ತರ. ಶ್ರಾವಣಿ. ಚೋಟುದ್ದ ಬೇಡ, ಇದು ಬೇರೆಯವ್ರು ಕೇಳೋಣ. ಚೋಟುದ್ದ ಹುಡುಗಿಗೆ ಮಾರುದ್ದ ಜಡೆ.
ಸೂಜಿದಾರ.
ಹಾಂ, ಏನಪ್ಪ?
ಸೂಜಿದಾರ.
ಸೂಜಿದಾರ್. ವೆರಿ ಗುಡ್, ಚಪ್ಪಾಳೆ. ನೆಕ್ಸ್ಟ್, ಚಿಕ್ಕ ಬೋರನಿಗೆ ಬಗಲಲ್ಲಿ ಕತ್ತಿ.
ಹುರುಳಿಕಾಯಿ.
ಹಾಂ, ಒಂಟಿ ಕಾಲು ಕೊಕ್ಕರೆ ಒಂಬೈನೂರು ತತ್ತಿ.
ಬೆಂಡೆಕಾಯಿ.
ಬೆಂಡೆಕಾಯಿ ಅಥವಾ ಅಡಿಕೆ ಮರಕ್ಕೂ ಕೂಡ ಏನಿರ್ತದ, ಮೇಲೆ ಎತ್ತರ ಬೆಳೆದಿರ್ತೈತಿಲ್ಲ, ಅದ್ರ ಕೆಳಗೆಲ್ಲ ಅಡಿಕೆ ಇರ್ತಾವಲ್ಲ ಸಣ್ಣ ಸಣ್ಣ. ಹಾಂ, ಇದು ಏನಪ್ಪ ಅಂದ್ರೆ ಒಂದು ಪಾಠ ಇಲ್ಲಿ ಮುಕ್ತಾಯ ಆಗತ್ತೆ. ಆದರೆ ಇನ್ನೊಂದು ಚಟುವಟಿಕೆಯನ್ನು ಹೇಳಿದ್ದೆ, ಪೌರಾಣಿಕ ಬಾಲಕರ ಒಂದು ಪರಿಚಯ ಕುರಿತು. ಅಲ್ಲಿ ಲವಕುಶ ರಾಮ ಸೀತೆಯರ ಅವಳಿ ಮಕ್ಕಳು ಅಂತಿದೆ. ಆಮೇಲೆ ರಾಮ ಲಕ್ಷ್ಮಣರನ್ನು ಸೋಲಿಸಿದ ವೀರ ಬಾಲಕರು. ಹಂಗೆ ಏಕಲವ್ಯ, ಏಕಲವ್ಯನ ಕುರಿತು ಯಾರು ಹೇಳ್ತೀರಿ? ಹಾಂ ಸ್ನೇಹ.
ದ್ರೋಣಾಚಾರ್ಯರ ಶಿಷ್ಯ, ಬಿಲ್ವಿದ್ಯೆಯಲ್ಲಿ ಚತುರ.
ವೆರಿ ಗುಡ್, ಚಪ್ಪಾಳೆ. ಓ ನೆಕ್ಸ್ಟ್ ಪ್ರಹ್ಲಾದ. ಶ್ರಾವಣಿ.
ಹಿರಣ್ಯಕಶಿಪನ ಮಗ, ತಂದೆಯ ಜೊತೆ ಹಿರಣ್ಯಕಶಿಪನ ಮಗ, ವಿಷ್ಣುವಿನ ಆರಾಧಕ.
ಹಾಂ, ವಿಷ್ಣುವಿನ ಆರಾಧಕ ಮತ್ತು ಹಿರಣ್ಯಕಶ್ಯಪನ ಮಗ. ಹಿರಣ್ಯಕಶ್ಯಪು ತಾ ತಾಯಿ ಯಾರು? ಕೈದು. ಹಾಂ, ಕಯಾದು ಅಂತ ಕರೀತಾರೆ. ಕೈ ಕೈ ಯಾರು? ಕಯಾದು ತಾಯಿ. ಯಾರ? ಭಕ್ತ ಪ್ರಹ್ಲಾದನ ತಾಯಿ. ಆ ಪ್ರಹ್ಲಾದ ಏನು ಮಾಡ್ದ? ವಿಷ್ಣುವನ್ನ ಪೂಜಿಸಿ ತನ್ನ ತಂದೆಯ ಒಂದು ಅಹಂಕಾರವನ್ನು ಏನು ಮಾಡ್ತಾರಂದರೆ ನಾಶಪಡಿಸ್ತಾನೆ ಅಂತಕ್ಕಂಥದ್ದು. ಇನ್ನು ಬಬ್ರುವಾಹನ. ಹಾಂ ಸ್ನೇಹ.
ಅರ್ಜುನನ ಮಗ, ತಂದೆಯ ಜೊತೆಗೆ ಯುದ್ಧದಲ್ಲಿ ಹೋರಾಡಿದ.
ಹಾಂ, ಬಬ್ರುವಾಹನ ಯಾರು? ಅರ್ಜುನನ ಮಗ. ಜೊತೆಗೆ ತಂದೆಯ ಜೊತೆಗೆ ಯುದ್ಧದಲ್ಲಿ ಹೋರಾಡಿ ತಂದೆಯನ್ನು ಏನು ಮಾಡ್ತಾನೆ? ಸಾಯಿಸ್ತಾನೆ. ಆದರೆ ಆಮೇಲೆ ಕೃಷ್ಣ ಪರಮಾತ್ಮನ ಒಂದು ಆಶೀರ್ವಾದದಿಂದ ಆತನನ್ನು ಏನು ಮಾಡ್ತಾನೆ? ಬದುಕಿಸಲಾಗತ್ತೆ ಅಂತಕ್ಕಂಥದ್ದನ್ನ ನೋಡ್ಬೋದು. ಓಕೆ, ಇನ್ನು ಯೋಚಿಸಿ ಬರೆಯಿರಿ. ಈ ನಾಟಕದಲ್ಲಿ ನಿನಗೆ ಇಷ್ಟವಾದ ಪಾತ್ರ ಯಾವುದು ಮತ್ತು ಏಕೆ? ಯಾರು ಹೇಳ್ತೀರಿ? ಹೇಳ್ತಿ? ಹಾಂ ಹೇಳಪ್ಪ ಪ್ರೀತಮ್.
ನನಗೆ
ಹಾಂ, ಯಾವ ಪಾತ್ರ ಇಷ್ಟ ಆಯಿತು? ಧರ್ಮರಾಯನ, ಭೀಮಸೇನನ, ಅರ್ಜುನನ?
ಧರ್ಮರಾಯಣ.
ಧರ್ಮರಾಯ ಯಾಕೆ? ಏನು ವೀರ ಅಭಿಮನ್ಯುನ? ಹಾಂ ಹೇಳಪ್ಪ, ಯಾರ ಪಾತ್ರ ಇಷ್ಟ ಆಯ್ತು?
ವೀರ ಅಭಿಮನ್ಯು.
ಯಾಕ?
ಅದ್ರಿ ಪಾಠ ಚಂದ ಐತ್ರಿ.
ಅವ ಯಾಕೆ ಇಷ್ಟ ಆದ? ವೀರ ಅಭಿಮನ್ಯು ಯಾಕೆ ಇಷ್ಟ ಆದ? ಏನು ಮಾಡಿ ವೀರ ಅಭಿಮನ್ಯು? ಹಾಂ, ಆ ಥರ ಹೇಳಪ್ಪ.
ಯುದ್ಧದಲ್ಲಿ
ಹಾಂ, ಏನು ಮಾಡ್ತಿ?
ಜಯಶಾಲಿಯಾಗಿ ಯುದ್ಧದಲ್ಲಿ
ಹಾಂ, ಯುದ್ಧದಲ್ಲಿ ಹೋರಾಡ್ದ, ಆದ್ರೆ ಲಾಸ್ಟ್ ತೀರ್ಕೊಂಡಿಲ್ಲವ, ಡೆತ್ ಆತಿಲ್ಲ ಒಂದ ಸತ್ತನಿಲ್ಲ. ಯಾರು ಸತ್ ಯಾರು ಕೊಂದ್ರು ಅವನ? ಕೌರವರು ಕೊಂದರು. ಯಾರು ಕೊಂದರು? ಹಾಂ ಸ್ನೇಹ ಬರ್ತೈತಿ. ಈ ನಾಟಕದಲ್ಲಿ ನಿನಗೆ ಇಷ್ಟವಾದ ಪಾತ್ರ ಯಾವುದು ಮತ್ತು ಏಕೆ?
ಅಭಿಮನ್ಯು.
ಯಾಕೆ?
ಅವನು ಯುದ್ಧದಲ್ಲಿ ಹೋರಾಡಿದನು.
ಮತ್ತೆ?
ತಂದೆ ತಾಯಿಗೆ ಅಚ್ಚುಮೆಚ್ಚು ಆಗಿದ್ದನು.
ವೆರಿ ಗುಡ್, ಚಪ್ಪಾಳೆ.
ಅಭಿಮನ್ಯು ಯುದ್ಧಕ್ಕೆ ಹೋಗುತ್ತೇನೆ ಎಂದಾಗ ನೀನು ಧರ್ಮನಾಯನಾಗಿದ್ದರೆ ಏನು ಮಾಡುತ್ತಿದ್ದೆ? ಹಾಂ ಸಾಧನಾ.
ನೀನು ಇನ್ನ ಚಿಕ್ಕ ಬಾಲಕ, ಯುದ್ಧಕ್ಕೆ ಹೋಗಬೇಡಿ ಎಂದು ಹೇಳುತ್ತಿದ್ದೆ.
ಹಾಂ, ನೀ ಏನು ಹೇಳ್ತಿದ್ದೆ ಭೂಮಿಕಾ?
ನೀನು ಇನ್ನೂ ಚಿಕ್ಕ ಬಾಲಕ, ಯುದ್ಧಕ್ಕೆ ಹೋಗಬೇಡ ಎಂದು.
Very good. ಮತ್ತೆ ಯಾರ? ಶ್ರಾವಣಿ ಏನು ಹೇಳ್ತಿದ್ದೆ?
ನೀನು ಇನ್ನೂ ಚಿಕ್ಕ ಬಾಲಕ, ಯುದ್ಧಕ್ಕೆ ಹೋಗಬೇಡ ಎಂದು.
ಓಕೆ, ಆದರೂ ಕೂಡ ಯುದ್ಧಕ್ಕೆ ಕಳಿಸಿಲ್ಲ ಅವನ್ನೆಲ್ಲರೂ ಕೂಡಿ. ಹಾಂ, ಓಕೆ, ವೆಲ್ ಡನ್. ಇಲ್ಲಿಗೆ ನಿಮ್ಮ ಪಾಠ ಮುಕ್ತಾಯವಾಯಿತು. ನೀವೆಲ್ಲರೂ ಜಾಣ ಮಕ್ಕಳು, ಎಲ್ಲರೂ ಉತ್ತರವನ್ನು ಕೊಟ್ಟಿದ್ದೀರಿ. ಆದರೂ ಕೂಡ ಇನ್ನೂ ತುಂಬ ಮಕ್ಕಳು ಏನು ಮಾಡಬೇಕು, ಉತ್ತರವನ್ನು ಓದಬೇಕು. ಕೆಲವರಿಗೆ ಅವಕಾಶ ಸಿಕ್ಕಿಲ್ಲ. ಯಾರಿಗೆ ಅವಕಾಶ ಸಿಕ್ಕಿಲ್ಲ ಅದು ಮುಂದಿನ ಪಾಠದಲ್ಲಿ ಅವರಿಗೆ ನೀಡಲಾಗತ್ತೆ.